ನಮ್ಮೂರು ತಳಿಕೆ ಸರ್, ತಳಿಕೆರೆ,
ಯಾವ್ದು ತಾಲೂಕು, ಯಾವುದು ಜಿಲ್ಲೆ ಯಾವುದು?
ಜಿಲ್ಲಾ ಬಾಗಲಕೋಟೆ ತಾಲೂಕು.
ಇಳಕಲ್ ತಾಲೂಕು, ಜಿಲ್ಲಾ ಬಾಗಲಕೋಟೆ.
ಎಷ್ಟು ನೀವು ಎಷ್ಟು ಚೀಲ ತಂದಿರಿ ಮೆಣಸು?
ಮೆಣ್ಸಿನ್ಕಾಯಿ ಒಂದು ಹತ್ತು ಚೀಲ,
ಹತ್ತು ಚೀಲ ತಂದಿರಿ. ಎಷ್ಟು ಎಕರೆ ಹಾಕಿರಿ?
ಒಂದು ಮೂರು ಎಕರೆ ಹಾಕ್ತೀರಿ.
ಮೂರು ಎಕರೆ. ಎಷ್ಟು ಖರ್ಚು ಆಯ್ತು ಮೂರು ಎಕರೆ
ಏ ಅದ್ರದ್ದು ನಿರಕ್ ಇಲ್ಲ ರೀ ಅದ್ರದ್ದು.
ಹೇಳ್ರಿ? ಎಷ್ಟಾಗೈತೆ ಒಂದು ಎಕರೆಗೆ? ಎಷ್ಟು ಖರ್ಚಾಗೈತೆ? ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಹತ್ತು ಸಾವಿರ?
ಅದಕ್ಕೆ
ಹ್ಞೂ
ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಇಪ್ಪತ್ತೈದು ಸಾವಿರ.
ಅದು ಮತ್ತೆ ಹೇಳಲ್ಲ.
ಹ್ಞೂ
ಮೂರು ಎಕರೆಗೆ ಒಂದು ಲಕ್ಷ ಖರ್ಚಾಗೈತೆ. ಹೌದ್ರಿ?
ಹ್ಞೂ
ಹೆಂಗೈತೆ ಬೆಂಬಲ ಬೆಲೆ ನಿಮ್ದು ಇಲ್ಲಿ?
ಇಲ್ಲಿ ಏನು ಏನೋ ರೇಟ್
ಬೆಂಬಲ ಬೆಲೆ ಏನೈತ್ರಿ? ಎಲ್ಲೈತಿ ಈ ವರ್ಷ?
ಬೆಂಬಲ ಬೆಲೆ ಕೊಟ್ಟೇ ಇಲ್ಲ.
ಎಲ್ಲೈತಿ ಹೇಳ್ರಿ.
ಇಲ್ಲ ಇಲ್ಲ ಯಪ್ಪ,
ಇಲ್ಲ ಇಲ್ಲ ರೀ. ಅದ್ರ ಬಗ್ಗೆ ನಮಗೇನೋ ಕೂಲಿ ಅದೆಲ್ಲ ಖರ್ಚಾಗಲ್ಲ ರೀ.
ಈಗ ನಾವು ಕೇಳಿದಾಗ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಹಿಂಗೆ ಸಿಗುತ್ತೆ.
ಹ್ಞೂ ಸರ್, ಏನು ದುಡಿಯಾರ್ದು ಕೈವಾರ ದುಡಿಯಾರ ಚಲೋ ಚಲೋ ಐತೆ ನೋಡಿ ಸರ,
ಮೂವತ್ತು ಒಳಗೆ ಮಾರತ್ರಿ.
ಹ್ಞೂ ಹ್ಞೂ ಮನೆ ಮಂದಿ ದುಡಿಯಾರ ಚಲೋ ಐತಿ.
ದುಡಿಯಾರ ಚಲೋ ಐತಿ. ಭೂಮಿನಲ್ಲಿ ಏನು ಹಾಂ ಕೈವಾರ ಯಾವ್ದು ಬುತ್ತಿ ಕಟ್ಟೋದು ಏನಾಗ್ತಾರೆ ಆರಾಮ್ ಚಲೋ ಐತೆ. ಅದರಿಂದ ಈ ಭೂಮಿ ತೋತ್ ತೋತ್ ಅದು ನೋಡಿದ್ರೆ ಸುಮ್ಮನೆ ಯಾವ್ದು ಬೀಳ್ಗೆಡ ಕೊಟ್ಟಾರ ನಮ್ಮ ಪಾಲಿಗೆ, ಬೀಳ್ಗೆಡಬಾರ್ದು, ಇವ್ರವ್ರು ದುಡ್ಕೊಂಡು ತಿನ್ನೋಲ್ಲ ಅಂತ ಮಾಡ್ತಾರಂತ ಅದ್ರ ಕಿಚ್ಚಿ ಸುಮ್ಮನೆ ಮಾಡ್ಕೊಂಡು ಹೋದಂಗೆ ಹೊಟ್ಟೆ ಪಾಡಿಗೆ ನಮ್ಗಿಟ್ಟ ಆಯ್ತು, ಅವ್ರಿಗಿಟ್ಟ ಆಳ್ಗಿಟ್ಟ ಆಯ್ತು, ಇದ್ದಟ್ಟು ಉಳಿತಪ್ಪ.
ಆಳಿ ಮೇಲೆ ಡಿಪೆಂಡ್ ಆಗಿ. ಹ್ಞೂ
ಅದ್ರ ಮ್ಯಾಗ ಏನಾಯ್ತು ಮತ್ತು ಸಾಲ ಮತ್ತು ಹೆಂಗಾರ ಮಾಡಿ ಜೀವನ ಬಗ್ಸಬೇಕು.
ಈಗ ಸಾಲ ಅಂತೀರಿ ನೀವು. ಈಗ ಸೊಸೈಟಿ ಒಳಗೆ ಐವತ್ತು ಪರ್ಸೆಂಟ್, ಐವತ್ತು ಸಾವಿರ ರೂಪಾಯಿ ಬಡ್ಡಿ ರೇಟ್ ಸಾಲ ಕೊಡ್ತೇವೆ ಅಂತ ಹೇಳ್ತಾರೆ.
ಅವ್ರಿಗೆ ಕೊಡ್ತಾರೆ
ಕೊಡ್ತಾರೆ ಬಿಡ್ರಿ, ಕೊಡ್ತಾರೆ ರೀ.
ಕೊಡ್ತಾರ್ರಿ? ಸಿಕ್ಕತ್ತೆ
ಕೊಡ್ತಾರೆ ಕೊಡ್ತಾರೆ, ಒಮ್ಮೆ ಕೊಡಂಗಿಲ್ಲ ರೀ.
ಒಂದೊಂದು ಸಲ ಕೊಡ್ತಾರ, ಒಂದೊಂದು ಸಲ ಕೊಡಂಗಿಲ್ಲ.
ಹಂಗೆ ಕೂಡೇ ಮಾಡ್ತಾರೆ.
ಅದು ಸಾಲ ಅಲ್ಲಿ ಇರುತ್ತ, ಮತ್ತು ಅದ್ರ ಮ್ಯಾಗ ಕೊಡಂಗಿಲ್ಲ, ಎಲ್ಲಿಂದ ಕೊಡ್ತಾರೆ?
ಏನು ಮುಂದೆ ಹೇಳಕ್ಕೆ ಬರಲ್ರಿ, ಅದು ಕೊಡಂಗಿಲ್ಲ ಅವ್ರು ಮಿಕ್ಕಿ ಮುಂದೆ ಹೆಂಗೆ ಕಾಣುತ್ತೆ
ಮತ್ತೆ ಹೇಳ್ರಿ.
ಒಂದೇ ಒಂದೇ ಸಲ ಕೊಡ್ತಾರೆ ರೀ ಅವರು.
ಒಂದು ಸಲ ಕೊಟ್ಟಿಂದ ಮತ್ತು
ಮತ್ತು ಹೊಳ್ಳಿ ಕೊಡೋದಿಲ್ಲ ಉಪ್ಪು.
ಕೊಡೋದಿಲ್ಲ.
ಹ್ಞೂ
ಈಗ ರೈತರ ಸ್ಥಿತಿ ಬಗ್ಗೆ ಹೇಳ್ರಿ. ನೀವು ಎಷ್ಟು ನೋಡಿರ್ ನೋಡಾತ್ತೀರಿ ನೀವು ರೈತರದೆಲ್ಲ. ಈಗ ಪ್ರತಿ ರೈತರು ಹೇಳ್ತಾರೆ ಬೆಂಬಲ ಸಿಗ್ತಾ ಇಲ್ಲ, ಬೆಂಬಲ ಸಿಗ್ತಾ ಇಲ್ಲ.
ಹಾಂ, ರೈತ್ರದೆಲ್ಲ ಹ್ಞೂ ಬೆಲೆ ಬೆಲೆ ಕಡಿಮೆ ಮಾಡ್ತಾರೆ.
ಹ್ಞೂ
ಏನು ಅದು ಈಗ ಖರ್ಚು.
ಸರ್ಕಾರಕ್ಕೆ ಏನಕ್ಕೆ ಬಯಸ್ತೀರಿ ನೀವು? ಬೆಂಬಲ ಸರಿಯಾಗಿ ಕೊಡ್ರಿ, ಸರಿಯಾಗಿ ಸಾಲ ಸೂಲ ಕೊಡ್ರಿ, ಬಡ್ಡಿ ರೇಟ್ ಸಾಲ ಕೊಡಕ್ಕೆ ಹೇಳ್ತೀರಿ.
ಹಾಂ ಹಾಂ, ಕೊಡಲ್ಲ ರೀ ಸರ.
ಏನು ಕೊಡ್ಬೇಕು?
ಯಾವ ಬೆಳೆ ಸಾಲ ಅಂತ ಕೊಡಬೇಕು, ಯಾವ್ದಾರು ಕೊಡಬೇಕಲ್ಲ.
ಹ್ಞೂ
ಹ್ಞೂ, ಪರಿಹಾರ ಹಣ ಯಾವುದಾಗಲಿ ಕೊಡಬೇಕು, ಅದು ಕೊಡಲ್ಲಲ್ಲ.
ಹ್ಞೂ ಈಗ ಮೆಣ್ಸಿನ್ಕಾಯಿ ನೀವು ಎಷ್ಟು ತಂದಿರಿ?
ಹ್ಞೂ ರೀ. ಹಾಂ, ನಾವೊಂದು ಮೂರು ಚೀಲ ತಂದೇವೆ ರೀ.
ಮೂರು ಚೀಲ ತಂದಿರಿ.
ಹಾಂ, ಓ ರೀ.
ಎಷ್ಟು ಎಷ್ಟಾಗೈತೆ ಖರ್ಚು ನಿಮ್ಮದು? ನಿಮ್ಮ ಖರ್ಚು ಎಷ್ಟಾಗೈತಿ?
ಏ ನಮ್ಮದು ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂತು ಅದು.
ಹೋಗೋತ್ನಾಗ ಏನು ಉಳಿಯೈತಿ ರೊಕ್ಕ ಇಲ್ಲ ಪೂರ ಅಲ್ಲಿ ಅಲ್ಲೇ ಖರ್ಚು ಮುಗಿದೋತ?
ಅದನ್ನು ಅದು ಏನು ಹೇಳಕ್ಕಾಗಲ್ಲ ರೀ.
ಏ ಅದು ಇನ್ನೂ ಖರ್ಚು ಆಗಲ್ಲ ರೀ ಸರ, ಖರ್ಚು ಆಗಲ್ಲ ರೀ.
ಮಾರ ಮರಣ ಮಾರಾಟ.
ಆಗಿಂದ ಗೊತ್ತು.
ಹ್ಞೂ, ಖರ್ಚಿಗೆ ಸಾಲಂಗಿಲ್ಲ ರೀ ಅದು. ಈಗೇನು ನಾವು ಖರ್ಚು ಮಾಡಿರ್ತೀವಲ್ಲ ಅಷ್ಟು ಸಾಲಂಗಿಲ್ಲ.
ಇದ್ರೆ ತೊಗೊಂಡು ಇರ್ಲಿಕ್ಕ
ಈಗ ಆಗಿಂದಂತ ಈಗ
ಹಾಂ, ಏನೋ ರೇಟು ಹೆಚ್ಚಿಗೆ ಆತಪ್ಪ ಅಂತಂದ್ರೆ ರೇಟು ಅನುಕೂಲ ಆಕೈತೆ ರೀ.
ಹಾಂ ಅನುಕೂಲ ಖುಷಿ ಆಯ್ತು.
ಹ್ಞೂ ರೀ.
ಹೇಳ್ರಿ ಯಜಮಾನ್ರೆ, ಹೇಳ್ಬಿಡ್ರಿ ನೀವು.
ಹ್ಞೂ
ಈಗ ಆಗಿಂದ ಗೊತ್ತಾಗತ್ತೆ ಅಂತ ಹೇಳ್ತಾರೆ ರೇಟ್.
ಹ್ಞೂ ರೀ, ಹ್ಞೂ ರೀ.
ಈಗ ಒಂದು ಎರಡು ವಾರ ಮೆಣ್ಸಿನ್ಕಾಯಿ ಇದೆಲ್ಲ ಬರಾಕತ್ತಿಲ್ಲಿ ಬೀಳ್ತಾರಲ್ಲ, ಒಂದು ಮಾರಿಲ್ಲ, ಇಪ್ಪತ್ತೇಳು ಇಪ್ಪತ್ತೆಂಟು ಇಷ್ಟು ಮಾರಾಕತ್ತಾರ.
ದಾವಣಿ ಮೂವತ್ತರ ಮ್ಯಾಗ ಒಂದು ಮಾರಿಲ್ಲ ರೀ. ಇದು ಇಪ್ಪತ್ತೆರಡು ಹದಿನೆಂಟು ಹದಿನೆಂಟು ಹದಿನಾರು ಹದಿನ ಒಂದು ಒಂದು ಸಾವಿರಕ್ಕೆ ಸತ ಮಾರ್ಯಾವ್ರಿ.
ಒಂದು ಅಂದಾಜು ಹಿಡ್ಕೊ. ಹೌದಾ?
ಅದನ್ನ ರೀತಿ ಏನು ಮಾಡೋದು?
ಒಂದು ಈ ಒಂದು ಅಂದಾಜು ಅಂದ್ರೆ ಇಪ್ಪತ್ತೆಂಟು ಹಿಡ್ಕೋರಿ ನೀವು.
ಹ್ಞೂ ರೀ.
ಇಪ್ಪತ್ತೆಂಟು ಸಾವಿರ ಅಂದ್ರೆ ಎಷ್ಟು ಚೀಲ ಅದಾವ ನಿಮ್ಮ?
ನಮ್ಮ ಹತ್ತು ಚೀಲ ಅದ ರೀ.
ಹತ್ತು ಚೀಲ ಅದಾವ ಅಂದ್ರೆ ಮೂರು ಚೀಲಕ್ಕೆ ಒಂದು ಕ್ವಿಂಟಲ್ ಆಗತ್ತೆ.
ಹ್ಞೂ ರೀ, ಹ್ಞೂ ರೀ.
ಎಷ್ಟಾತು ಅಂದಾಜು ನಿಮ್ಗೆ? ಒಂದು
ಅಲ್ಲ, ಏಟ್ರ ಅಲ್ಲಿ ಬಿಡ್ರಿ. ಅದು ನಾವು ಖರ್ಚು ಮಾಡಿದ್ದು ಎಷ್ಟಾಗೈತೆ ರೀ? ಮೂರು ಎಕರೆ ಮೂರು ಎಕರೆ ಹೊಲಕ್ಕೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು ನಾವು.
ಖರ್ಚಿನ ಅಲ್ಲಿಗೆ ಅಲ್ಲಿ ಲೆವೆಲ್ ಒಂದು ಲಕ್ಷ ಹಿಡ್ಕೋರಿ, ಎಲ್ಲಿಂದ ಮಟ್ಟಕ್ಕೆ ಆಳುಗಳು ಹಿಡ್ಕೊಂತಾರ
ಹಾಂ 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 ಮತ್ತು ಮುಂದಿನ ಮಾಡೋ ಪರಿಸ್ಥಿತಿ ಒಳಗೆ ರೈತರು ಬೆಳೆದಾಗ ಏನೂ ಇಲ್ಲ, ಸುಮ್ಮ ದುಡ್ಕೊಂಡು ತಿನ್ನೋದು ಭಾಳ ಉತ್ತಮ ಐತಿ.
ಹಂಗಂತೀರಿ.
ದುಡ್ಕೊಂಡು ತಿನ್ನೋದು ಉತ್ಪನ್ನ ಲಾಸ್ ಲಾಸನ ರೀ. ಮತ್ತು ಈ ರೇಟ್ ಇದ್ರೆ ಮತ್ತೆ ಮುಂದೆ ಲಾಸ ರೀ ನಮಗೆ. ನಿದ್ಗೆಟ್ಟು ಎಲ್ಲ ನಾವು ಬೆಳ್ತನ ಕಾಯಬೇಕು. ಒಂದು ತಿಂಗಳಿಂದ ಹೊಳ್ಳಿ ತಂದು ಇದಕ್ಕೆ ಹಾಕಿ ಕಾಯ್ಬೇಕು ಅವನ್ನ. ಕಾದು ಆಮೇಲೆ ನಾವು ತಂದು ಇಲ್ಲಿ ಮಾರಬೇಕು. ಆ
ಈಗ ಈ ಸಮಸ್ಯೆ ಹೇಳಾಕತ್ತಿರಲ್ಲ, ಸಮಸ್ಯೆಗೆ ಪರಿಹಾರ ಏನು ಹೇಳ್ತೀರಿ?
ಪರಿಹಾರ ಎಲ್ಲಿ ಕೊಡ್ತಾರೆ ರೀ? ಯಾರು ಕೊಡ್ತಾರೆ ಹೇಳ್ರಿ? ಬೆಳೆ ವಿಮೆ ಹಾಕ್ತಾರೆ ರೀ. ಎಕ್ರೆಗೆ ಒಂದು ಸಾವಿರ ಎರಡು ಸಾವಿರ ಹಾಕ್ತಾರೆ.
ಎಕರೆಗೆ ಒಂದು ಸಾವಿರ ಎರಡು ಸಾವಿರ
ಎರಡು ಸಾವಿರ ಭಾಳ ಅಂದ್ರೆ ಮೂರು ಸಾವಿರ ಹಾಕ್ತಾರೆ.
ಆಳಿನ ಪಗಾರನೂ ತಗೋತಂಗಿಲ್ಲ ಅದ್ರಾಗ.
ಅಲ್ಲ ಎಲ್ಲಿ ಬರುತ್ತೆ ಹೇಳ್ರಿ, ನೀವೇ ಹೇಳ್ರಿ ಅದನ್ನ, ಎಲ್ಲಿಂದ ಬರ್ತದ? ಏನೂ ಲಾಭ ಇಲ್ಲ ರೀ. ಸುಮ್ಮ ಹಂಗೆ ಏನೋ ಒಂದು ಆಸ್ತಿ ಅದಾವ ಮಾಡ್ಕೊಂತ ಹೋಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮಾಡಕ್ಕೆ ಹೋಗಿ ಈ ಬ್ಯಾ ಈ ಬೆಲೆಗೆ ನೋಡ್ಕೊಂಡು ಬೆಂಬಲ ಬೆಲೆ ಕಚ್ಚಕ್ಕೆ ಹೋಗು, ಅಲ್ಲಿ ಕೊಳ್ತಿದ್ದು ಅಲ್ಲೇ ಕೊಲ್ತು ಕೊಳ್ತಕೋ ಮೆಣ್ಸಿನ್ಕಾಯಿ. ಬೆಂಬಲ ಬೆಲೆ ಕಚ್ಚಕ್ಕೆ ಹೋದ್ರೆ ಅಲ್ಲಿ ಕೊಳ್ತಿದ್ದು ಐದಾರು ಸಲ ಅಡ್ಡಾಡ್ಬೇಕು. ಅಲ್ಲಿಂದ ನಾವು ಬರೋಕೆ ತಳ್ಳಿಕೇರಿಲಿಂದ ಇಲ್ಲಿ ಹುಬ್ಳಿ ಬರೋಕೆ ಎಷ್ಟು ಖರ್ಚು ಬೇಕು ನಮ್ಗೆ? ಒಂದೂರ ಅರವತ್ತು ರೂಪಾಯಿ ಬೇಕು.
ಸಮಸ್ಯೆ ಐತೆ ಹಂಗಾರ.
ಮತ್ತು ಒಂದೂರ ಅರವತ್ತು ರೂಪಾಯಿ ಬೆಂಬಲ ಬೆಲೆ ಕಚ್ಚಿ ಹೋದ್ವಿ, ಅದು ಎಷ್ಟು ದಿನಕ್ಕೆ ಮಾಡ್ತದಂತ ನಮ್ಗೆ ಗೊತ್ತಿಲ್ಲ. ಅಷ್ಟು ಸಲ ಅಡ್ಡಾಡ್ಬೇಕು ನಾವು. ಇವತ್ತು ಮಾರೈತೇನು ರೀ, ನಾಳೆ ಮಾರೈತೇನು ರೀ,
ಬೆಳೆ ಕಾಯ್ಕ ಹೋಗ್ಬೇಕು.
ಅಡ್ಡಾಡ್ಬೇಕು. ನಾಲ್ಕುನೂರು ರೂಪಾಯಿ ಪಗಾರ ಹೆಣ್ಣಾಳಿಗೆ. ಮುಂಜಾನೆದ್ದು ಬಂದ್ರೆ ಒಂದುನೂರು ರೂಪಾಯಿ ಜೋಳ ಕಿತ್ತಕ್ಕೆ ಬರ್ತಾಳೆ, ನಮ್ಮ ಮತ್ತೆ ನಾಲ್ಕುನೂರು ರೂಪಾಯಿ ಪಗಾರ ಹೆಣ್ಣಾಳಿಗೆ ಐತಿ. ನಮಗೇನೈತಿ ಹೇಳು?
ಹೊಲ್ದಾಗ ಏನೈತಿ ಬಿಡ ಮರೆ, ಓ ನಾವು ತಲೆ ಮೇಲೆ ಮನೆಗೆ ಬರೋದು ಆಟ ನಮ್.
ಅದನ್ನೇ ಆ ಒಂದು ನೂರು ರೂಪಾಯಿ ಮುಂಜಾನೆ ಜೋಳ ಕಿತ್ತು ಬರ್ತಾರೆ ರೀ.
ಮೊದಲು ಎಷ್ಟಿತ್ತು ರೀ?
ಮೆಣ್ಸಿನ್ಕಾಯಿ ಬಿಡ್ಸಾಕ ಮುನ್ನೂರು ರೂಪಾಯಿ ಪಗಾರಕ್ಕೆ ಬರ್ತಾರೆ, ನಾಲ್ಕುನೂರು ಐತಿ ರೀ.
ಆರು ಸಾಕು.
ಈಗ ಹೋದ ವರ್ಷ ಎರಡು ವರ್ಷದಿಂದ ಎಷ್ಟಿತ್ತು ಪಗಾರ ಅವ್ರು?
ಅವ್ರ ಕ ಅವಾಗ ಕಮ್ಮಿ ಇತ್ತು ರೀ. ಈಗ ಆವಾಗಂದ್ರೂ ದೇಡ್ನೂರು ಎರಡುನೂರು ಇತ್ತು ರೀ ಅವ್ರಿಗೆ.
ಈಗ ಯಾಕೆ ಜಾಸ್ತಿ ಆಗೈತೆ ರೀ?
ಈಗ ಭಯಂಕರ ಜಾಸ್ತಿ ಆಗೈತೆ ರೀ.
ಯಾಕಾಗೈತೆ ರೀ?
ಎಲ್ಲ ರೇಟ್ ಜಾಸ್ತಿ.
ಮತ್ತು ಏನು ಮಾಡೋದ್ರಿ? ಮತ್ತು ಈಗ ಅವ್ರು ಬರ್ಲಿಕ್ಕಂದ್ರೆ ನಮಗೆ ನೆಲೆ ಇಲ್ಲ.
ನಮ್ಗೆ ಏನು ಬೇಕು ಏನು ಬೇಡ ಅಂತ ಸರ್ಕಾರಕ್ಕೆ ಬಡ್ಡಿದೊಳಗೆ ಕಡಿಮೆ ಬಡ್ಡಿ ದರದ ದರದೊಳಗೆ ನಮ್ಗೆ ಸಾಲ ಸೌಲಭ್ಯ ಕೊಡ್ರಿ ಅಂತ ಹೇಳ್ತೀರಿ,
ನಾವು ಸರ್ಕಾರದಿಂದ ಏನಿಲ್ಲ ರೀ. ಸೊಸೈಟಿಯಾಗ ಅಷ್ಟ ಒಂದ್ಸಲ ಒಂದು ಸೊಸೈಟಿಯಾಗ ಒಂದು ಶೇರ್ ಮಾಡಿ ಅಂತ ತಿಳ್ಕೊರಿ, ಅಲ್ಲಿ ಒಂದು ಐವತ್ತು ಸಾವಿರ ಕೊಡ್ತಾರೆ.
ಕೊಡ್ರಿ ಅಂತ ಹೇಳ್ತೀರಿ. ಸಾಲ್ತೈತೆ ಐದು ಸಾವಿರ ರೂಪಾಯಿ.
ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಅವರು. ಆದ್ರೆ ಅವರು ಬಡ್ಡಿ ಒಂದು ವರ್ಷ ಮನ್ನಾ ಹಾಕವು ಇಲ್ಲಂತಲ್ಲ, ಒಮ್ಮೆ ಮನ್ನಾ ಹಾಕವು, ಒಮ್ಮೆ ಮನ್ನಾ ಹಾಕ್ಲಕ್ಕಂದ್ರೆ ಬಡ್ಡಿ ಕಟ್ಬೇಕು ಅದಕ್ಕೆ. ಆ ಸಾಲ ತೀರೋದ್ವರೆಗೂ ಅವ್ರಿಗೆ ಸಾಲ ಕೊಡೋಲ್ಲ ಹೊಳ್ಳಿ. ಅವ್ರು ಸಾಲ ಎಲ್ಲಿ ಕೊಡ್ತಾರೆ ನಮ್ಗೆ ಹೊಳ್ಳಿ? ಆ ಬಡ್ಡಿ ತೀರು, ಆ ಬಡ್ಡಿ ಗಂಟು ಅವ್ರದ್ದು ಎಲ್ಲ ಕ್ಲಿಯರ್ ಆಯ್ತು. ಒಂದು ಕ್ಲೇ ಒಂದೆಳೆ ಮನ್ನಾ ಆತಂತ ತಿಳ್ಕೊ, ಅವ ಆಮೇಲೆ ಅವರು ನಮ್ಗೆ ಸಾಲ ಕೊಡ್ತಾರೆ. ಅಲ್ಲಿವರೆಗೆ ನಮ್ಗೆ ಕೊಡಂಗಿಲ್ಲ ಅವ್ರಿಗೆ. ಒಮ್ಮೆ ತೊಗೊಂಬಿಟ್ಟಿರ್ತೀವಿ ಈಗ.
ತುಂಬ ನೀವು ತುಂಬಿದ ಮೇಲೆ ಕೊಡ್ತಾರ.
ಹಾಂ, ಹೊಳ್ಳಿ ತುಂಬ ಈಗ ಬಡ್ಡಿ ತುಂಬಕತ್ತೀವಿ ಅಂದ್ರೆ ಬಡ್ಡಿ ತುಂಬ್ಕೊಂಡಿಂದ ಕೊಡ್ತಾರೆ ಅವರು, ಹಂಗೆ ಕೊಡಂಗಿಲ್ಲ ಅವರು.
ಯಾವ ಯಜಮಾನ್ರಿ ನಿಮ್ದು?
ನಮ್ಮ ಸೋಂಪುರದಾರ ರೀ.
ಸೋಂಪುರ. ನಿಮ್ಮದು ಬಾಗಲಕೋಟೆ ಇಲ್ಲ,
ಹ್ಞೂ,
ಇಲ್ರಿ, ಕೊಪ್ಪಳ ಡಿಸ್ಟ್ರಿಕ್ಟ್. ಹಾಂ.
ಕೊಪ್ಪಳ,
ಕೊಪ್ಪಳ ಡಿಸ್ಟಿಕ್ ರೀ, ಕುಕ್ನೂರು ತಾಲೂಕು.
ಕುಕ್ನೂರು ತಾಲೂಕು. ಎಷ್ಟು ತಂದ್ರಿ ನೀವು ಚೀಲ?
ನಾವೊಂದು ಐದು ತಂದೀವಿ ರೀ.
ಐದು ತಂದಿರಿ ನೀವು. ಎಷ್ಟು ರೇಟ್ ಐತೆ
ಏನು ರೇಟ್ ಏನೈತನ್ರಿ, ಈಸ್ತು ಈಗ ತಮ್ಮಂದಿ ಆಗಿಂದ ಗೊತ್ತ.
ಆಗಿಂದ ಗೊತ್ತ. ಈಗ ಒಂದು ಮಾರ್ಕೆಟ್ನಾಗ ಎಷ್ಟು ಎಷ್ಟು ಐತೆ ಅಂತಂದು ಏನಾರ ಇರ್ಬೇಕಲ್ಲ ಅಂದಾಜು?
ಏನು ರೀ
ಹದಿನೆಂಟರಿಂದ ಮೂವತ್ತರ ಮಟ್ಟ ಐತ್ರಿ.
ಹೌದಾ? ಮೂವತ್ತರ ಮ್ಯಾಗ ಇಲ್ಲ,
ಮೂವತ್ತು.
ಅಂತಾರೆ. ನಾವು ಈ ಓಟ ಹೊಸ್ದಾಗ್ ಬಂದೀವಿ ರೀ.
ಹಸ್ತಾ ಬಂದಿರಿ.
ಹೌದು ರೀ.
ಈಗ ರೈತರ ಸಮಸ್ಯೆ ಬಗ್ಗೆ ಹೇಳ್ರಿ, ಎಷ್ಟು ಸಮಸ್ಯೆ ಇದೆ ಅದಾನ ರೈತ?
ಏನೈತೆ ರೀ ಈ ವರ್ಷ ರೈತಂದು? ಏನು ಮಳೆ ಆಗಿನೂ ಬರ ಬಿದ್ದೈತಿ ಎಲ್ಲ ಈಗ.
ಹ್ಞೂ ಸರ್ಕಾರ ಐದು guarantee ಕೊಟ್ಟಿವಿ ಅಂತ ಹೇಳ್ತಾರೆ. ರೈತರಿಗೊಂದು ಒಂದು guarantee ಬೇಕಲ್ಲ.
ಐದು guarantee ಕೊಟ್ಟಾರ್ರಿ, ಕೊಟ್ಟಿಲ್ಲ ಅಂತ ಯಾರು ಅಂತಾರೆ ಅವ್ರಿಗೆ? ಐದು guarantee ಕೊಟ್ಟರು ಅವರು.
ಅಲ್ಲ, ರೈತರಿಗೊಂದು ಏನ್ರಿ guarantee?
ರೈತರಿಗೆ ಏನು ಕೊಟ್ರೆ ಹೇಳ್ರಿ ಅವ್ರು? ಬಸ್ ಫ್ರೀ ಮಾಡ್ರ, ಹೆಣ್ಮಕ್ಳು ಅಡ್ಡಾಡಕ್ಕೆ ಹೋಗ್ರ, ಮನ್ಯಾಗ ಬುತ್ತಿ ಮಾಡೋದಿಲ್ಲ, ರೊಟ್ಟಿ ಇಲ್ಲ, ಮುಂಜಾನೆ ಮುಂದೆ ಹೊಲ್ದಾಗ ಹೋಗಿ ಎಲ್ಲಿ ದುಡ್ದಿ?
ರೊಟ್ಟಿ ಬಂದು
ನಾವು ತಿನ್ಬೇಕು, ನಾವ ತಿನ್ಬೇಕು,
ಹಾಂ, ಏ ನಾ ತಿನ್ಬೇಕಲ್ಲ.
ಇವತ್ತು ಮಾಡಿಟ್ಟು ನಾಲ್ಕು ದಿವ್ಸ ಹೋಗ್ಬಿಡ್ತಾಳ ಬಸ್ಸಿಗೆ, ಮತ್ತೆ ಫ್ರೀ ಐತಲ್ಲ ಅಲ್ಲಿಗೆ ಹೋಗ್ಬಿಡ್ತಾಳ.
ಮಾಡ್ಕೊಂಡ್ ತಿನ್ಬೇಕು ಬೇಕಾದ್ರೆ.
ನಾಲ್ಕು ದಿವ್ಸ ನಾವು ಒಣ ರೊಟ್ಟಿ ತಿನ್ಬೇಕಿಲ್ಲ, ಮತ್ತೆ ಒಬ್ಬರು ಫ್ರೀ ಮಾಡಿಟ್ಟನ.
ಹ್ಞೂ, ಲಡ್ಸ್ಬೇಕಲ್ಲ. ಏ ನಡೆಯಂಗಿಲ್ಲ.
ಹಾಂ, ಬಸ್ ಫ್ರೀ ಐತಲ್ಲ,
ಮನಿಗೆ ಕಳಿಸ್ಬೇಕು ತವ್ರ ಮನೆಗೆ.
ತವ್ರ ಮನೆಗೆ ಹೋದ್ರೆ ಮತ್ತೆ ಮನ ತಿನ್ನೋದೇನು?
ಮತ್ತೆ ಅಡ್ಡಾಡಕ್ಕೆ ಬಿಗಿ ಹಿಡಿಯು.
ಏನ
ಅವ ಆಗ್ಯಾವಳ.
ಎಲ್ಲಿಂದ ಬರುತ್ತಾ? ಹಾ, ಮತ್ತೆ ಅವ್ರು ಮಾಡಿಟ್ಟಾಗ ಗೌರ್ಮೆಂಟ್ ಅವರು ಹೆಣ್ಮಕ್ಳಿಗೆ ಮಾಡಿಟ್ರು, ನಮಗೇನು ಮಾಡಿಲ್ಲ.
ಅವ್ರ ಕೈಗೆ ಸಿಕ್ಕಿರ್ತೈತಿ, ಮುಗ್ದನ ಎಲ್ಲಿ ಬಿಗಿ
ಏನಂದ್ರೆ ಹೆಣ್ಮಕ್ಳು ಗೌರ್ಮೆಂಟ್ ಹೆಣ್ಮಕ್ಳಿಗೆ ಮಾಡಿ.
ಹಾ, ಹೆಣ್ಮಕ್ಳಿಗೆ ಮಾಡಿಟ್ರನ ಬಸ್ ಫ್ರೀ ಮಾಡ್ಯಾನ, ಎರಡು ಸಾವಿರ ರೂಪಾಯಿ ಫ್ರೀ ಕೊಡ್ತಾರ ಅವ್ರಿಗೆ.
ಫ್ರೀ ಆಗಿರ್ತದ ಮುಗ್ದನ.
ಈ ಮುಂದೆ ಏನಿರುತ್ತೆ ಅವ್ರಿಗೆ?
ಹೌದಪ್ಪ, ದಿವ್ಸ ದಿವ್ಸ
ಯಜಮಾನ್ರೆ,
ಹೌದು
ಟಿಸ್ಕಟ್ ಮಾಡ್ತೀವಿ.
ಈ ಸರ್ಕಾರ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಜಾಸ್ತಿ guarantee ಮಾಡೈತೆ ಅಂತ ಹೇಳ್ತಾರ ಅವ್ರು, ಹೌದ್ರಿ?
ಹೌದು ಹೌದು ರೀ, ಹೌದೌದು.
ನೀವು ಊಟ ಇಲ್ದ ಉಪವಾಸ ಇದೀರಿ ಹಂಗ್ರ, ರೊಟ್ಟಿ ಇಲ್ದ.
ಹಾಂ,
ಮತ್ತೆ ಹೆಣ್ಮಕ್ಳಿಗೆ ಏನ್ ಮಾಡ್ತೀರಿ
ಆಗ್ಯಾವ್ರಿ. ಮತ್ತು ಹೆಣ್ಮಕ್ಳು ಹೋಗಿಂದ ಏನು ಗಂಡು ಮಕ್ಳು ಏನು ಉಳಿತೈತಿ?
ಹಾ,
ಹಾಂ, ಹೆಣ್ಮಕ್ಳು ಹೋಗಿಂದ.
ಆಳಿನ ಸಮಸ್ಯೆಗೆ ಇದೊಂದು ಕಾರಣ, ಆಳ್ ಸಿಗದೆ ಇರೋದಕ್ಕೆ ಇದೊಂದು ಕಾರಣ.
ಹ್ಞೂ ರೀ, ಆಳಿನ ಸಮಸ್ಯೆ ಅದೊಂದು ಕಾರಣ.
ಹ್ಞೂ,
ಹ್ಞೂ, ಅದೊಂದು ಕಾರಣ ರೀ.
ಭಾಳ ಸಮಸ್ಯೆ ರೀ ಅದ್ರ ಬಗ್ಗೆ.
ಏನು ರೀ ಆಳಿಂದು ಸಮಸ್ಯೆ ಇದು.
ಯಾರು ದುಡ್ಕೊಂಡು ತಿನ್ನೋರಿಗೆ ಈಗ ರೈತ್ರದ್ದು ಏನಿಲ್ಲ, ರೈತ್ರದ್ದು ಏನಿಲ್ಲ, ಭೂಮಿ ರೈತ್ರದ್ದು ಇದು
ಮಾಲಿಂದು ಏನು ಕಿಮ್ಮತ್ತಿಲ್ಲ. ಏನು ನಾವು ಏನು ಮಾಲು ತರ್ತೀವಿ ಮಾರ್ಕೆಟ್ಗೆ, ರೇಟ ಇಲ್ಲ, ಏನು ಭಾಳ ಕಡಿಮೆ.
ಯಾವ್ದು ಏನು ಮಾಲ್
ನಮ್ಗೆ ಖರ್ಚು ಮಾಡಿದ್ದು ಸಹಿತ ಉಳಿತಾಯ ಇಲ್ಲ.
ಒಮ್ಮೆ ಚುನ್ಯಕ್ಕಾಗಿ ಇನ್ನೇ ಮುಖ ಮಣಗಿಸಿ ಬಿಡ್ತಾರೆ.
ಏನಪ್ಪ, ಲಾಸ, ರೈತಂದು ಲಾಸ್ ಆಗತ್ತೆ.
ತೊಗರಿಯವ್ರು ಏನು ಮೊದಲು ಹತ್ತು ಸಾವಿರ ಮಾರಿದ್ದು ಹೊಳ್ಳಿ ಆರು ಸಾವಿರ ಕೇಳ ಹೋಗಿ ಹಚ್ಚಿರೋ ಕೇಳೋರು ಯಾರು ದಿಕ್ಕು ನಾವು.
ಸಮಸ್ಯೆ ಐತ್ರಿ ಹಂಗ್ರ ಭಾಳ.
ಚುನ್ಯಕ್ಕೆ ಪಾ ಫಾಸ್ಟ್ ಹತ್ತುವರೆ ಹನ್ನೊಂದು ಸಾವಿರ ಮಾರೋ ಚೀಲ ಗುತ್ತಿಗೆ ಇಕ್ಕಟ್ಟು ಡೌನ್ ಆರು ಸಾವಿರ ತೊಗೊಂಡ್ರೆ ಮಿಸ್ಗಾಡವಲ್ರು.
ಹ್ಞೂ,
ಎರಡು ವಾರದಾಗ ಎರಡು ವಾರದಾಗ ಮತ್ತೆ ಗಸ್ಮಿಸಿ ಮತ್ತು ಇದನ್ನು ಮೆಣ್ಸಿನ್ಕಾಯಿ ಒಂದು ಟೈಮ್ ಹಿಂದೆ ಮುಂದೆ ಬಂದಿರ್ತಾವೆ.
ಏನು ಹೌದು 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 ಹೌದು. ಹಾಂ, ಹ್ಞೂ,
ಮಾಲ್ ಹೆಚ್ಚು ಕಮ್ಮಿ ಬಿತ್ತು, ಒಮ್ಮೆಲೆ ಬಿತ್ತದಾಗತ್ತ. ಬಾಡಿಗೆ ಎತ್ತಿನ ಗಳ್ಯಾವು ಮನ್ಯಾಗ ಕಟ್ಟಿರ್ ಬಿತ್ಕೊಂಡಿರ್ತಾರ.
ಎಲ್ಲ ಬಾಡಿಗೆ ಕೊಡ್ಬೇಕಲ್ಲ.
ನಮ್ಮ ಕೈಯನ್ನು ಸ್ವತಂತ್ರ ಆಕಿರ್ತಾನೆ ಎಲ್ಲ.
ಹಾಂ.